ಸಾವಿರದ ಇನ್ನೂರೈವತ್ತು ರೂಪಾಯಿ ಕಟ್ಟಿದ್ದೀವಿ ಅಂತಕ್ಕಂಥ ಡೀಟೇಲ್ಸನ್ನು ಮಾತ್ರ ಕೊಡಬೇಕು ಅವರು. ಆದರೆ ಇ ಪಿ ಎಫ್ ಒ ಕಚೇರಿಯಿಂದ ನಮಗೆ ಡಿಮ್ಯಾಂಡ್ ನೋಟಿಸ್ ಕೊಡ್ತಾರೆ. ಏನಂತ ಕೊಡ್ತಾರೆ? ಇಷ್ಟು ಉದ್ಯೋಗದಾತರ ಇಂದ ನಿಮಗೆ ನಮಗೆ ದುಡ್ಡು ಬಂದಿದೆ, ಹೈಯರ್ ಪೆನ್ಷನ್ ಪಡಿಬೇಕು ಅಂತಂದರೆ ನೀವು ಇಷ್ಟು ಲಕ್ಷ ಕಟ್ಟಬೇಕು ಅಂತ ಹೇಳ್ತಾರೆ. ಆವಾಗ ನೀವು ಕ್ಯಾಲ್ಕುಲೇಷನ್ ಕೊಡ್ತಾರೆ. ಕ್ಯಾಲ್ಕುಲೇಷನ್ನು ನಮ್ಮ P K S R T C ಆಫೀಸ್ಗೆ ಹೋದರೆ ಅವರೇ ಕ್ಯಾಲ್ಕುಲೇಟ್ ಮಾಡಿಕೊಡ್ತಾರೆ ಎಷ್ಟು ಸಂಬಳ ಇತ್ತು, eight point three three percent total salary ಮೇಲೆ ಲೆಕ್ಕ ಹಾಕಿದಾಗ ಕೆಲವರಿಗೆ ಎಂಟು ಲಕ್ಷ ಬರುತ್ತೆ, ಕೆಲವ್ರಿಗೆ ಹತ್ತು ಲಕ್ಷ ಬರುತ್ತೆ, ಕೆಲವರಿಗೆ ಆರು ಲಕ್ಷ, ಕೆಲವರಿಗೆ ಎರಡು ಲಕ್ಷ, ಅದು ವೇರಿಯೇಷನ್ ಆಗ್ತಾ ಇರುತ್ತೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ಆ ಒಂದು ಅಮೌಂಟನ್ನು ಕಟ್ಟಿದರೆ ನೀವು ಡೇಟ್ ಆಫ್ ರಿಟೈರ್ಮೆಂಟಿಂದ ಇವತ್ತಿನವರೆಗೂ ನಿಮ್ಗೆ ಎಷ್ಟು ಪೆನ್ಷನಿ ಬರ್ತಕ್ಕಂಥ ಅದನ್ನು ಲೆಕ್ಕ ಹಾಕಿ ಅರಿಯರ್ಸನ್ನು ತುಂಬಿಕೊಡ್ತಾರೆ. ಆಗ್ಲೇ ನೀವು ದುಡ್ಡು ಕಟ್ಟಬೇಕಾದ್ರೆ ಏನು eight point three three percent ಮೇಲೆ ಅಮೌಂಟಿಗೆ ಸಂಬಂಧಿಸಿದಂತೆ ನೀವು ಇಂಟ್ರೆಸ್ಟ್ ಲೆಕ್ಕ ಹಾಕಿ ಕೊಡಬೇಕು. ಪ್ರಸ್ತುತ ಸುಪ್ರೀಂ ಇದು Reserve Bank of India fix ಮಾಡಿದ್ದಾರೆ ಅಥವಾ ಪಿ ಎಫ್ ಆಕ್ಟ್ ಪ್ರಕಾರ ಫಿಕ್ಸ್ ಮಾಡಿರ್ತಕ್ಕಂಥ ಅಮೌಂಟ್ಗೆ ನೀವು ಇಂಟ್ರೆಸ್ಟನ್ನು ಸೇರಿಸಿ ಇನ್ಕಮ್ ಟ್ಯಾಕ್ಸ್ ಅನ್ನು ಕೂಡ ಕೊಡಬೇಕಾಗುತ್ತೆ. ಅದನ್ನು ಕಟ್ಟಿದಾಗ ನಿಮಗೆ ಆ ಬರ್ತಕ್ಕಂಥ ಅರಿಯರ್ಸ್ನಲ್ಲಿ ಯಾವುದೇ ರೀತಿಯಾದ ಇದಿಲ್ಲ, ಇಂಟ್ರೆಸ್ಟ್ ಲೆಕ್ಕ ಹಾಕಿ ಕೊಡಲ್ಲ ಅವರು. ಕೇವಲ ಅಮೌಂಟ್ ಎಷ್ಟು ಬರುತ್ತೆ ಅಷ್ಟನ್ನು ಲೆಕ್ಕ ಹಾಕ್ಬಿಟ್ಟು ನಮ್ಮ ಅಕೌಂಟಿಗೆ ಜಮಾ ಮಾಡ್ತಾರೆ. ಸಪೋಸ್ ಈಗ ನಾನೇ ನನ್ನೇ ತಗೊಳ್ಳಿ, ನಾನು ಎಂಟೂವರೆ ಲಕ್ಷ ರೂಪಾಯಿ ಕಟ್ತೀನಿ. ನಾನು ಎರಡು ಸಾವಿರದ ಹದಿನಾಲ್ಕು ಅಥವಾ ಹದಿನೈದನೇ ಇಸ್ವಿನ ರಿಟೈರ್ ಆಗಿದ್ದೀನಿ. ನನಗೆ ಬರ್ತಕ್ಕಂಥದ್ದು ಒಂಬತ್ತುವರೆ ಲಕ್ಷ. ಎಂಟು ಕಾಲು ಲಕ್ಷ ಕಟ್ಟಿದರೆ ಒಂಬತ್ತು ಕಾಲು ಲಕ್ಷ ಬರುತ್ತೆ. ಸೊ ಈ ಅಮೌಂಟು ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ತಾರೆ ಅನ್ನೋದು ನಮ್ಮ ಸರ್ವೀಸು, ನಾವು ಎಷ್ಟು ವರ್ಷ ಸರ್ವೀಸ್ ಮಾಡಿದ್ದೇವೆ, ಮತ್ತು ನಮ್ಮ basic amount divided by number of years, ಎಷ್ಟು ವರ್ಷ ಸರ್ವೀಸ್ ಮಾಡಿದ್ದೇವೆ, ಬೇಸಿಕ್ ಅಮೌಂಟು ಮತ್ತು ಸರ್ವೀಸ್, ಇವೆಲ್ಲನೂ ಲೆಕ್ಕ ಹಾಕಿ ಅದು ಒಂದು ಎರಡು ಒಂದು ಒಂದು ಚಾರ್ಟ್ ಇದೆ, ಆ ಚಾರ್ಟ್ ಪ್ರಕಾರ ಲೆಕ್ಕ ಹಾಕೋದ್ರಲ್ಲೇನು ಒಂದು ರೂಪಾಯಿ ಜಾಸ್ತಿನೂ ಆಗಲ್ಲ, ಒಂದು ರೂಪಾಯಿ ಕಡಿಮೆನೂ ಆಗಲ್ಲ. ಇದು ಎಲ್ಲ ಪ್ರಸ್ತುತ ಇದು. ಆ ದೃಷ್ಟಿಯಿಂದ ಸ್ನೇಹಿತರೆ, ಹೈಯರ್ ಪೆನ್ಷನ್ ಏನಾದ್ರು ಬಂತು ಅಂತ ಅಂದರೆ ತಾವೆಲ್ಲರೂ ಕೂಡ ಅಮೌಂಟನ್ನು ಬ್ಯಾಂಕಲ್ಲೇ ಅದೇ ಬ್ಯಾಂಕಲ್ಲಿ ಸಾಲ ಲೋನ್ ಕೊಡ್ತಾರೆ, ಮತ್ತು ಅಮ ಅದೇ ಬ್ಯಾಂಕಿಗೆ ದುಡ್ಡು ಬರುತ್ತೆ. ಯಾಕೆಂದರೆ ಅದನ್ನು ಚೇಂಜ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆವಾಗ ಒಂದು ಸಾರಿ ನೀವು ಅದನ್ನು ಇದು ಮಾಡಿದ ಮೇಲೆ ಆ ಅಕೌಂಟ್ಗೆ ಮಾತ್ರ ನಮ್ಮ ಪೆನ್ಷನ್ ಅಮೌಂಟು ಮತ್ತು ಅರಿಯರ್ಸು ಎರಡೂ ಕೂಡ ಅಲ್ಲಿಗೆ ಬರುತ್ತೆ. ಆ ದೃಷ್ಟಿಯಿಂದ ಹೈಯರ್ ಪೆನ್ಷನ್ ಯಾರ್ಯಾರು ಬರುತ್ತೆ ಅವರೆಲ್ಲರೂ ಕೂಡ ಹೈಯರ್ ಪೆನ್ಷನ್ ಆಪ್ಟ್ ಮಾಡ್ಕೊಳ್ಳಿ. ಅದರಲ್ಲೇನು ಇದು ಮಾನ ಅನುಮಾನ ಇಲ್ಲ, ಅದು ಒಳ್ಳೆಯದು. ಅದರಿಂದ ಏನು ಲಾಸ್ ಏನು ಆಗ್ತಾ ಆಗೋ ಸಂಭವ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಸ್ನೇಹಿತರೆ, ಏನು ಈಗ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿಗೆ ಸಂಬಂಧಪಟ್ಟಂತೆ ಬಂದಿರತಕ್ಕಂಥದ್ದು ಅದು ವಾಸ್ತವಾಂಶ. ಆ ದೃಷ್ಟಿಯಿಂದ ನೀವೇನು ಮಾಡ್ಬೇಕೀಗ, ನೀವು ಇ ಪಿ ಎಫ್ ಒ ಪೋರ್ಟಲ್ಗೆ ಹೋಗಿ ನೀವು ಎಲ್ಲಿ ನೀವು ಅಪ್ಲಿಕೇಶನ್ ಜಾಯಿಂಟ್ ಆಪ್ಷನ್ ಸಬ್ಮಿಟ್ ಮಾಡಿದ್ರಿ ಅಲ್ಲಿ ಹೋಗಿ ತೆಗ್ಸಿ, ಅಲ್ಲಿ ನಿಮ್ಮ ಜಾಯಿಂಟ್ ಆಪ್ಷನ್ ಹೋಗಿದೆ. ಹೋಗಿ ಆದಮೇಲೆ ನೀವು ನಿಮ್ಮ ಒಂದು U U N A number ಇದೆಯಲ್ಲ, ಆ ನಂಬರ್ ತೊಗೊಂಡು ನೀವು ಕೆ ಎಸ್ ಆರ್ ಸಿಗೆ ಅಥವಾ ಯಾವುದು ಕಚೇರಿಯಲ್ಲಿ ರಿಟೈರ್ ಆಗಿದ್ರೆ ಅಲ್ಲಿ ಹೋದರೆ ಅವರು ಅದನ್ನು ಒದಗಿಸ್ಕೊಡ್ಬೇಕು ಅವರು. ಯಾಕೆಂತಂದರೆ ನಿಮ್ಮ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಸರ್ವಿಸ್ ಡೀಟೇಲ್ಸ್ ಕರೆಕ್ಟ್ ಆಗಿದೆ ಇಲ್ವೋ, ನಿಮ್ಮ ಇದನ್ನು ಅಮೌಂಟನ್ನು ಕ್ಯಾಲ್ಕುಲೇಷನ್, ಯಾಕೆಂದರೆ ಏಳ್ನೂರ ಹದ್ ನಾನ್ನೂರ ಹದಿನೇಳು ರೂಪಾಯಿ, ಐನೂರ ನಲ್ವತ್ತೊಂದು ರೂಪಾಯಿ ಮತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕಟ್ಟಿರೋದು ಅಮೌಂಟ್ ಹೋಗಲಿಲ್ಲ ಅಂದ್ರೆ ನಿಮ್ಮ ಪೆನ್ಷನ್ ಬರಲ್ಲ. ಅದು ಈ ಅಮೌಂಟ್ ಹೋಗಲಿಲ್ಲ ಅಂತಂದರೆ ನಿಮಗೆ ಪೆನ್ಷನ್ ಫಿಕ್ಸ್ ಆಗಲ್ಲ. ಆ ದೃಷ್ಟಿಯಿಂದ ಎಲ್ಲ ಅಮೌಂಟು ಹೋಗಿರುತ್ತೆ. ನೀವು ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಅದು ಮಿನಿಮಮ್ ಅಮೌಂಟನ್ನು ಅಷ್ಟು ಕಾಂಟ್ರಿಬ್ಯೂಷನ್ ಕಟ್ಟಿದ್ದಾರೆ. ಇವತ್ತು ಸರ್ವಿಸ್ ಮಾಡೋರ್ಗೂ ಕೂಡ ಕಾಂಟ್ರಿಬ್ಯೂಷನ್ ಕಟ್ತಾ ಇದ್ದಾರೆ, ಅದರಲ್ಲೇನಿಲ್ಲ. ಆದರೆ eight point three three percent ಸ ಫುಲ್ ಸ್ಯಾಲ್ರಿ ಮೇಲೆ ಕಟ್ಟಿಲ್ಲ, ಯಾರಿಗೂ ಕಟ್ಟಿಲ್ಲ, ಇವತ್ತು ಕಟ್ಟಿಲ್ಲ. ಯಾಕೆ ಅಂತ ಅಂದರೆ ಇ ಪಿ ಎಫ್ ಒ ಕಮಿಷನರು ಈ ಕೆಲಸ ಮಾಡ್ತಿಂದ ಮಾಡ್ತಕ್ಕಂಥವ್ರಿಗೆ ಆ ರೀತಿ ಆದೇಶ ಕೊಟ್ಟಿಲ್ಲ, ಅದರಿಂದ ಕಟ್ಟಿಲ್ಲ. ಈ ಎಲ್ಲ ಅಂಶಗಳನ್ನು ಕೂಡ ಈ ಕೇಂದ್ರ ಇ ಪಿ ಎಫ್ ಒ ಕಮಿಷನರು ಕೂಡ ಎಕ್ಸಾಮ್ ಮಾಡ್ತಾಯಿದ್ದಾರೆ. ಅವರು ಎಲ್ಲ ಎಕ್ಸಾಮ್ ಮಾಡಿ ಮೂವತ್ತೊಂದನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದಾರೆ. ನೀವು ನಿಮ್ಮ ಯು ಎನ್ ಎ ನಂಬರ್ ತಗೊಂಡು ನೀವು ಕೇಂದ್ರ ಕಚೇರಿಗೆ ಹೋಗಿ ನೀವು ಅದನ್ನು ಪರಿಶೀಲನೆ ಮಾಡ್ಕೋಬೋದು, ಕನ್ಫರ್ಮ್ ಮಾಡ್ಕೋಬೋದು. ಎಮ್ ಡಿ ಅವರು ಒಂದು ಮಾತು ಹೇಳಿದರು, ಸರ್ ನಮಗೆ ನಾವು ನಾವು ನಮ್ಮ ಮನವಿ ಕೊಟ್ಟಾಗ ಅವ್ರು ಏನು ಹೇಳಿದ್ರು ಅಂದರೆ, ಎರಡು ಕಂಪ್ಯೂಟರ್ ಸೆಂಟರ್ನ ಓಪನ್ ಮಾಡ್ತೀನಿ ನಾನು, ಯಾವ್ಯಾವ ಮೆಸೇಜ್ ಬೇಕು ಅಥವಾ ಯಾವ್ಯಾವ ಇನ್ಫಾರ್ಮೇಷನ್ ಬೇಕು ಎಲ್ಲವನ್ನು ನಾವು ಕೊಡ್ತೀವಿ, ನೀವು ನಿಮ್ಮ ಒಂದು ಇದನ್ನು ಸಬ್ಮಿಟ್ ಮಾಡಿ, ಪರ್ಟಿಕ್ಯುಲರ್ಸ್ ಎಲ್ಲ ಸಬ್ಮಿಟ್ ಮಾಡಿ, ನೀವು ನಿಮಗೆ ಯಾವುದೇ ರೀತಿ ತೊಂದರೆ ಆಗದೆ ನೋಡ್ಕೊಂತೀನಿ ಅಂತಕ್ಕಂಥ ಮಾತನ್ನು ಇಲ್ಲೇ ಎಲ್ಲ ನಮ್ಮ ಪದಾಧಿಕಾರಿಗಳು ಕೂಡ ಇದ್ದಾರೆ, ನಮ್ಮ ಎದುರುಗಡೆ ಆಶ್ವಾಸನೆ ಕೊಟ್ಟರು. ಅದರಲ್ಲೇನು ಅನುಮಾನ ಇಲ್ಲ. ದಯವಿಟ್ಟು ತಾವೆಲ್ಲರೂ ಕೂಡ ಇದ್ರ ಬಗ್ಗೆ ಆತಂಕ ಪಡ್ತಕ್ಕಂಥ ಅಗತ್ಯ ಇಲ್ಲ. ಯಾವುದೇ ಕಾರಣದಿಂದಲೂ ನಮ್ಮ ಹೋರಾಟ ನಿಲ್ಲಿಸಲ್ಲ. ನಮ್ಮ ಹೋರಾಟ ನಾವು ಮುಂದುವರ್ಸಿ ಮುಂದುವರಿಸ್ತೀವಿ, ನಾವು ಜಯಗಳಿಸ್ತೀವಿ ಅಂತಕ್ಕಂಥ ಮಾತನ್ನು ನಾನು ಈ ಸಭೆಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.